ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂತೋಷ್ ಮಾತಾಡ್ತಾ ಇದ್ದೀನಿ HAVERI EXPLORER YouTube ಚಾನಲಿಂದ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇರ್ತಕ್ಕಂಥ ಜಾಗ ಯಾವುದು, ಅದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮನೆ ಅಂದಮೇಲೆ ಆ ಮನೆಯಲ್ಲಿ ಒಬ್ರಿಗೆ ಯಾರಿಗೆ ಆದರೂ ಅನಾರೋಗ್ಯ ಇದ್ದೇ ಇರುತ್ತೆ. ಅದರಲ್ಲೂ ಅಂಥ ಅನಾರೋಗ್ಯ ಒಳಗಾದವ್ರನ್ನ ಔಷಧಿ ರಹಿತ ಚಿಕಿತ್ಸೆ ಹಾವೇರಿಯಲ್ಲಿ ಎಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ಏನು ಅಂತ ಹೇಳಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಬನ್ನಿ. ನಮಸ್ಕಾರ ಮೇಡಮ್.
ನಮಸ್ತೆ
ಮೇಡಮ್, ನಾವು ಬೋರ್ಡಲ್ಲಿ ನೋಡಿದ್ವಿ ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ಅಂತ ಇದೆ. ಜೊತೆಗೆ ಇದು ಔಷಧಿ ರಹಿತ ಚಿಕಿತ್ಸೆ ಅಂತ ಇದೆ. ಏನಿದು ಮೇಡಮ್ ಇದು ಔಷಧಿ ರಹಿತ ಚಿಕಿತ್ಸೆ ಅಂತ ಹೇಳಿದ್ರೆ?
ಸರ್. ಇವಾಗ ನೀವೆಲ್ಲೇ ಹೋದ್ರೂ ಕೂಡ ಅಂತ ಹೇಳಿದ್ರೆ ಎಲ್ಲೂ ಕೂಡ ನಿಮಗೆ ಮೆಡಿಕೇಶನ್ ಇಲ್ದಿರ ಯಾವುದೇ ಟ್ರೀಟ್ಮೆಂಟ್ ಇಲ್ಲ. ನಮ್ಮಲ್ಲಿ ನಿಮಗೆ ಯಾವುದೇ ಮೆಡಿಕೇಶನ್ಸ್ ಇಲ್ದಿರ ನಾವು ನಿಮ್ಮನ್ನ ಟ್ರೀಟ್ ಮಾಡ್ತೀವಿ, ಚಿಕಿತ್ಸೆಯನ್ನ ಕೊಡ್ತೀವಿ. ಅದೇ ಇದು ಔಷಧಿ ರಹಿತ ಚಿಕಿತ್ಸೆ.
ಓಕೆ, ಇದು ಹೇಗೆ ವರ್ಕ್ ಆಗುತ್ತೆ ಮೇಡಮ್?
ಸರ್, ನಮ್ಮಲ್ಲಿ colour therapy, seed therapy, acupressure ಈ ರೀತಿ ಎಲ್ಲ ಥೆರಪಿಗಳಿದೆ. ಸೊ ಈ ಕಲರ್ ಥೆರಪಿ ಅಂತ ಇದೆ. ಈ ಕಲರ್ ಥೆರಪಿಗಳೆಲ್ಲ ನಾವು ಈ ಕಲರ್ಸ್ನ ಅಪ್ಲೈ ಮಾಡಿಬಿಟ್ಟು ಮಾಡ್ತೀವಿ ಸರ್. ಹಾಗೆ ಸೀಡ್ ಥೆರಪಿ ಅಂತ ಇದೆ. ಈ ಸೀಡ್ಗಳನ್ನು ಉಪಯೋಗ ಮಾಡಿ ಮಾಡ್ತೀವಿ, ಧಾನ್ಯಗಳ ಥೆರಪಿ ಅಂತ ಕರಿತೀವಿ. ಅಕ್ಯುಪ್ರೆಷರ್ ಅಂತ ಹೇಳ್ತೀವಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ನಮ್ಮ ಕೈಗಳಲ್ಲಿ ಎಲ್ಲ ಅಂಗಾಂಗಗಳು ಇರುತ್ತೆ. ಸೊ ಈ ಅಂಗಾಂಗಗಳಿಗೆ ನಾವು ಬಾಹ್ಯವಾಗಿ ಈ ರೀತಿ ಪ್ರೆಷರ್ ಕೊಟ್ಟಾಗ ಅದು ಅಕ್ಯುಪ್ರೆಷರ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಅದಕ್ಕೆ ಬಾಹ್ಯವಾಗಿ ಬೇರೆ ಒಂದು ಸಾಧನವನ್ನ ಕೂಡ ಬಳಸ್ಕೋತೀವಿ. ಜೊತೆಗೆ ನಾವು ಕೈಗಳಲ್ಲೇನೆ ಈ ರೀತಿ ಬೆರಳುಗಳಲ್ಲೇನೆ ಮಾಡ್ತಾ ಹೋಗ್ತೀವಿ. Colour therapy, seed therapy, acupressure, ಹಾಗೆ ಜೊತೆಗೆ ನಮ್ಮಲ್ಲಿ ಯೋಗ, ಪ್ರಾಣಾಯಾಮ, ಧ್ಯಾನ ಈ ರೀತಿ ಬಹಳಷ್ಟು ನಿಮ್ಗೆ ಥೆರಪಿಗಳು ಸಿಗತ್ತೆ. ಜೊತೆಗೆ ನ್ಯೂಮರಾಲಜಿ ಸಿಗತ್ತೆ, ಕಲರ್ ನ್ಯೂಮರಾಲಜಿ ಸಿಗುತ್ತೆ, ಚಕ್ರಗಳ ಹೀಲಿಂಗ್ ಕೂಡ ಇಲ್ಲಿ ಸಿಗುತ್ತೆ. ಸೊ ಈ ಕಲರ್ ಥೆರಪಿ ಹೇಗೆ ವರ್ಕ್ ಮಾಡುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಸರ್.
ಮೇಡಮ್, ಇವಾಗ ನೀವು ಹೇಳಿದ್ರಿ ನ್ಯೂಮರಾಲಜಿ ಅಂತ ಹೇಳಿದ್ರಿ, ಕಲರ್ ನ್ಯೂಮರಾಲಜಿ ಅಂತ ಹೇಳಿದ್ರಿ, ಹೌದಾ?
ಹೌದು
ಅವೆರಡರ ಮಧ್ಯೆ ಏನ್ ಡಿಫ್ರೆನ್ಸ್ ಇದೆ ಮೇಡಮ್? ನಾವು ನಾರ್ಮಲ್ ಆಗಿ ನ್ಯೂಮರಾಲಜಿ ಕೇಳಿದೀವಿ, ಸಂಖ್ಯಾಶಾಸ್ತ್ರ ಅಂತ ಕರಿತೀವಿ. ಬಟ್ ನೀವು ಇದರಲ್ಲಿ ಕಲರ್ ನ್ಯೂಮರಾಲಜಿ ಅಂತ ಹೇಳಿದ್ದೀರಾ.
ಹೌದು ಹೌದು,
ಅದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರು ತಿಳಿಸ್ಕೊಡಿ ಮೇಡಮ್.
ಖಂಡಿತ ಸರ್. ಸರ್, ನ್ಯೂಮರಾಲಜಿ ಅಂತ ಹೇಳಿದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ನ ನಾನು ತಗೊಂಡು ಅದನ್ನ ಅನಲೈಸ್ ಮಾಡ್ತೀನಿ.
ಓಕೆ ಓಕೆ, ಹೌದು ಮೇಡಮ್.
ಇದು ನ್ಯೂಮರಾಲಜಿ ಸರ್. ಆದ್ರೆ ಕಲರ್ ನ್ಯೂಮರಾಲಜಿ ಅಂತ ಹೇಳಿದ್ರೆ ನಿಮ್ಗೆ ಏನೋ ಪ್ರಾಬ್ಲಮ್ ಇರುತ್ತೆ, ನನ್ನ ಹತ್ರ ಅದನ್ನ ಹೇಳ್ತೀರಾ, ಮೇಡಮ್ ನಂಗೆ ಈ ತರ ಪ್ರಾಬ್ಲಮ್ ಇದೆ ಅಂತ.
ಓಕೆ
ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ, ನಿಮ್ಮ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟ ಹಾಗೆ ನಾನು ನಂಬರ್ನ ಒಂದು ಕಲರ್ ಅಲ್ಲಿ ಕೊಡ್ತೀನಿ ಸರ್.
ಓಕೆ,
ಅದು ಕಲರ್ ನ್ಯೂಮರಾಲಜಿ ಆಗಿರುತ್ತೆ ಸರ್.
ಅಂದರೆ ಪ್ರತಿಯೊಂದು ನಂಬರ್ಗೂ ಒಂದು ಡಿಫ್ರೆಂಟ್ ಕಲರ್ ಆಗಿದೆನಾ?
ತನ್ನದೇ ಆದಂತಹ ಕಲರ್ ಇದೆ, ತನ್ನದೇ ಆದಂತಹ ಶಕ್ತಿ ಇದೆ, ಒಂದು ಫ್ರೀಕ್ವೆನ್ಸಿ ಇದೆ ಸರ್.
ಓಕೆ
ಆ ಫ್ರೀಕ್ವೆನ್ಸಿ ಮೇಲೆ ಕಲರ್ಸ್ ಮತ್ತೆ ನಂಬರ್ಸ್ ವರ್ಕ್ ಮಾಡುತ್ತೆ ಸರ್.
ಓಕೆ, ನೀವು ಈ ಕಲರ್ ನ್ಯೂಮರಾಲಜಿ ಅಂತ ಹೇಳಿದ್ರಲ್ಲ, ಇದು ನಮಗೆ ನಾವು ನಿಮ್ಮ ಹತ್ರ ಕೇಳಿ ನೀವು ನಮಗೆ ಅದನ್ನು ರೆಮಿಡೀಸ್ ಹೇಳಿದ್ಮೇಲೆ ಅದರ ಎಷ್ಟು ದಿನ ನಾವು ಅದನ್ನು ಅಪ್ಲೈ ಮಾಡ್ಕೋಬೇಕು madam?
Sir, almost 1 week ಒಳಗಡೆ ನಿಮಗೆ 2 ದಿನ 3 ದಿನಕ್ಕೇನೆ ರಿಸಲ್ಟ್ ಬಂದ್ಬಿಡುತ್ತೆ.
ಹಾಂ, ಓಕೆ.
ಆದ್ರೆ ಆ ಒಂದು ಪ್ರಾಬ್ಲಮ್ ಸರಿ ಆಗ್ಬೇಕು, ನಿಮ್ ಬಾಡಿಗೆ ಹೊಂದ್ಕೊಳ್ಬೇಕು ಅಂದಾಗ 1 ವೀಕ್ ನಾವು ಮಾಡಿ ಅಂತ ಹೇಳಿರ್ತೀವಿ.
ಹ್ಞೂ,
ನಂತರ ಮತ್ತೆ ಬನ್ನಿ ಅಂತ ಹೇಳಿರ್ತೀವಿ.
ಓಕೆ,
ಯಾಕಂದ್ರೆ ನಿಮ್ಮ ದೇಹದಲ್ಲಿರುವಂತಹ ಶಕ್ತಿಯ ಮೇಲೆ, ಎನರ್ಜಿಯ ಮೇಲೆ ಅದು ವರ್ಕ್ ಮಾಡುತ್ತೆ ಸರ್.
ಹೌದು.
ಕೆಲವ್ರಿಗೆ ಒಂದೇ ಸಿಟ್ಟಿಂಗಿಗೆ ವರ್ಕ್ ಮಾಡುತ್ತೆ, ಇನ್ ಕೆಲವ್ರಿಗೆ 1 ವೀಕ್ ಬಿಟ್ಟು ಬಂದಿರ್ತಾರೆ, 2 ಸಲ 3 ಸಲ ಬರ್ತಾರೆ.
ಓಕೆ
ನಿಮ್ಮ ನಿಮ್ಮ ದೇಹದ ಮೇಲೆ, ನಿಮ್ಮ ದೇಹದ ಒಳಗಡೆ ಇರುವಂತಹ ಎನರ್ಜಿ, ನಿಮ್ಮ ನಂಬಿಕೆ, ಇವೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ ಸರ್.
ಓಕೆ, ಇದು ಯಾವ್ಯಾವ ರೋಗಕ್ಕೆ ಚಿಕಿತ್ಸೆ ಕೊಡ್ಬೋದು ಮೇಡಮ್ ನೀವು?
ಸರ್, ನಿಮ್ಗೆ ಯಾವ ರೋಗಕ್ಕೆ ಚಿಕಿತ್ಸೆ ಇಲ್ಲ ಅಂತ ಕೇಳಿ. <laughs> ಪ್ರತಿಯೊಂದು ರೋಗಕ್ಕೂ ನಮ್ಮ ಹತ್ರ ಚಿಕಿತ್ಸೆ ಇದೆ. ಮೊದಲಿಗೆ BP, sugar, ಇದಂತೂ ಲೈಫ್ ಸ್ಟೈಲ್ ಡಿಸಾರ್ಡರ್ ಆಗ್ಬಿಟ್ಟಿದೆ ಇವತ್ತು.
ಹೌದು ಮೇಡಮ್, ಇವಾಗಿನ ಆಹಾರ ಪದ್ಧತಿಗಳು ಕೂಡ ಅದೇ ಥರ ಆಗಿರೋದ್ರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ವಯಸ್ಸಾದವ್ರಿಗಿಂತ ಜಾಸ್ತಿ ಈ ಒಂದು BP ಮತ್ತು ಶುಗರ್ನ ಇಟ್ಕೊಂಡಿರೋರೇ ಜಾಸ್ತಿ ಇದ್ದಾರೆ ಇವಾಗ.
ಎಲ್ಲರ ಲೈಫ್ ಸ್ಟೈಲ್ ಜಾಸ್ತಿ ಇದ್ದಾರೆ. ಹೌದು ಸರ್. BP, sugar, ಮೊಣಕಾಲು ನೋವು, ಕೂದಲು ಉದುರುವಿಕೆ, ಹೆಣ್ಣು ಮಕ್ಕಳ ಮತ್ತೆ ಪುರುಷರ ಪ್ರೈವೇಟ್ ಪ್ರಾಬ್ಲಮ್ ಅಂದ್ರೆ ಹೇಳಿದ್ರೆ PCOD problem ಇರ್ಬೋದು, ಗಂಡು ಮಕ್ಕಳಲ್ಲಿ ಸಂತಾನ ಅಭಿವೃದ್ಧಿ ಮಾಡೋ ಶಕ್ತಿ ಇಲ್ದಿರುವಂತಹ ಪ್ರಾಬ್ಲಮ್ ಇರಬಹುದು, ಹಾಗೆ ಬಹಳಷ್ಟು ಪ್ರಾಬ್ಲಮ್ ಥೈರಾಯ್ಡ್ ಇರುತ್ತೆ, ಹಾಗೇನೆ ತುಂಬಾ ಡಿಸ್ಕ್ ಬಲ್ಜ್ ಆಗಿರುತ್ತೆ ಅಂತ ಹೇಳ್ತಾರೆ ಸರ್.
ಹೌದು. ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದಕ್ಕೂ ಕೂಡ ನಾವು ಇಲ್ಲಿ ಟ್ರೀಟ್ ಮಾಡ್ತೇವೆ. ಎಲ್ಲವೂ ಕೂಡ ಈ ಒಂದು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಇರುವಂತಹ ಐಟಮ್ಗಳಿಂದಾನೇ ನಾವು ವಸ್ತುಗಳಿಂದಾನೇ ಟ್ರೀಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಅದಷ್ಟೇ ಅಲ್ಲ ಸರ್, ಕೀಲು ನೋವುಗಳೇನ್ ಬರುತ್ತೆ ಅಲ್ವಾ, ತಲೆನೋವು ಬರುತ್ತೆ, ಮೈಗ್ರೇನ್ ಅಂತ ಬರುತ್ತೆ, ಆಮೇಲೆ ಕಿವಿ ಕೇಳಿಸದೇ ಇರೋದು ಸರ್, ಅಂಥದ್ದಂತೂ ನನ್ನ ಹತ್ರ ತುಂಬಾ ಕೇಸ್ ಇದೆ.
ಹ್ಞೂ ಹೌದು. ಹಾಂ,
ನಾನು ನಿಮ್ಗೆ ಕೆಲವೊಂದು ವಿಡಿಯೋನ ಕೊಡ್ತೇನೆ, ನೀವು ನೋಡಬಹುದು ಸರ್.
ಓಕೆ ಓಕೆ.
ಆಮೇಲೆ ಈ ಕೈ ಮೂಮೆಂಟ್ ಮಾಡಕ್ ಬರ್ದಿರ ಇರುವಂಥದ್ದು, ಕಿಡ್ನಿ ಪ್ರಾಬ್ಲಮ್ ಆಗ್ತಿರುವಂಥದ್ದು, 20% ವರ್ಕ್ ಮಾಡ್ತಿರತ್ತೆ ಸರ್, ಅಂಥದನ್ನ ನಾವು ರೀಜುನಿಯೇಟ್ ಮಾಡ್ತೀವಿ.
ಹಾಂ, ಓಕೆ ಓಕೆ.
ಸೊ ಈ ರೀತಿ ಹಾರ್ಟ್ ಪ್ರಾಬ್ಲಮ್ ಸರ್, ತುಂಬಾ ಭಯ ಭಯ ಆಗ್ತಾ ಇರುತ್ತೆ, ಹಾರ್ಟ್ ಲಬ್ಡಬ್ ಲಬ್ಡಬ್ ಅಂತ ಹೊಡ್ಕೋತಾ ಇರುತ್ತೆ, ಇಂಥ ಪ್ರಾಬ್ಲಮ್ಗೂ ನಮ್ಮ ಹತ್ರ ಸೊಲ್ಯೂಷನ್ ಇದೆ ಸರ್.
ಹ್ಞೂ ಓಕೆ. ಹ್ಞೂ ಮೇಡಮ್, ಇದು ನೀವು ಹೇಳಿಕೊಡ್ತಕ್ಕಂಥ ಥೆರಪಿಗಳೆಲ್ಲ ಇವು ಸೈಂಟಿಫಿಕಾ ಆ್ಯಂಡ್ ನಾನ್ ಸೈಂಟಿಫಿಕಾ?
ಪ್ರತಿಯೊಂದು ಸೈಂಟಿಫಿಕ್ ಸರ್.
ಓಕೆ
ನಿಮ್ಗೆ ಇದಕ್ಕೆ ಎಲ್ಲದಕ್ಕೂ ಕೂಡ ಸರ್ಟಿಫೈಡ್ ಸಿಗತ್ತೆ ಸರ್.
ಓಕೆ.
ನಮ್ಮಲ್ಲಿ ಚರಕ ಮಹರ್ಷಿಗಳಿದ್ರು, ಸುಶ್ರುತ ಮಹರ್ಷಿಗಳಿದ್ರು, ಆರ್ಯಭಟರಿದ್ರು, ಇವರೆಲ್ಲರೂ ಕೂಡ ಬಹಳಷ್ಟು ಬುದ್ಧಿವಂತರು, ಇವರೆಲ್ಲರೂ ಸೈಂಟಿಸ್ಟ್ಗಳೇ, ವಿಜ್ಞಾನಿಗಳೇ.
ಹೌದು ಹೌದು ಹೌದು. ಹ್ಞೂ,
ಆದ್ರೆ ನಮಗೇನಪ್ಪಾ ಅಂದ್ರೆ ಅವರನ್ನ ನಾವು ರೀಚ್ ಮಾಡಕ್ ಆಗ್ಲಿಲ್ಲ.
ಜೋರ.
ನಮ್ಗೆ ಇತಿಹಾಸದಲ್ಲಿ ಯಾವಾಗೂ ನಾವು ಸೋತೋರು ಅಂತಾನೆ ತೋರಿಸ್ಕೊಂಡ್ ಬಂದ್ಬಿಟ್ರು. ಆದ್ರೆ ನಿಜವಾಗೂ ನಮಗ್ ಗೊತ್ತಿರ್ಬೇಕು, ನಮ್ಮಷ್ಟು ಧಾರ್ಮಿಕತೆ, ನಮ್ಮಷ್ಟು ಆಧುನಿಕತೆ ಬೇರೆ ದೇಶಗಳಲ್ಲಿ ಇನ್ನೂ ಇಲ್ಲ ಅಂತ ಹೇಳ್ಬಿಟ್ಟು 2000 5000 ವರ್ಷಗಳ ಹಿಂದಿನ ಇತಿಹಾಸ ಈ ಕಲರ್ ಥೆರಪಿಗಿದೆ ಸರ್, ಧಾನ್ಯಗಳ ಥೆರಪಿಗಿದೆ, ಅಕ್ಯುಪ್ರೆಷರ್ಗೆ ಇದೆ.
ಹೌದು
ಸೊ ಇವೆಲ್ಲದಕ್ಕಿಂತ ಇನ್ನೂ ಹೆಚ್ಚಿನ ಹಿಂದಿನ ಒಂದು ಇತಿಹಾಸ ನಮ್ಮ ಯೋಗ, ಪ್ರಾಣಾಯಾಮ, ಧ್ಯಾನಕ್ಕೆ ಇದೆ ಸರ್.
ಮೇಡಮ್, ಈ ಒಂದು ತುಂಬಾ ಹಿಂದ್ಗಡೆನೆ ನಾವು ಕಲರ್ ಥೆರಪಿಯನ್ನೇ ಯೂಸ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ.
ಹೌದು,
ಬಟ್ ಅದ್ರ ನಾವು ಉಲ್ಲೇಖವನ್ನು ಎಲ್ಲಿ ಪಡಿಬೋದು ಮೇಡಮ್, ನಿಮ್ಗೆ ಗೊತ್ತಿರೋ ಹಾಗೆ?
ಖಂಡಿತ. ನೋಡಿ ಸರ್, ಹಿಂದೆ ಈಗೂ ಕೂಡ ಬ್ರಾಹ್ಮಣರು ಸಂಧ್ಯಾ ವಂದನೆ ಮಾಡ್ತಾರೆ, ಬೆಳಗಿನ ವಂದನೆ ಅಂತ ಮಾಡ್ತಾರೆ, ಹೌದಾ?
ಹೌದು ಮೇಡಮ್, ಮಾಡ್ತಾರೆ. ಹೌದು. ಹ್ಮ್.
ಸೂರ್ಯನಿಗೆ ಜಲಾರ್ಗೆ ಕೊಡೋದು ಅಂತ ಹೇಳಿ ಮಾಡ್ತಾರೆ.
ಹೌದು.
ಈ ಜಲಾರ್ಗೆಯನ್ನ ಇವತ್ತು ನಾವು ಬಹಳ ಪಾರಂಪರಿಕವಾಗಿ ಜೀವನವನ್ನ ನಡೆಸುತ್ತಿರುವಂತಹ ಬ್ರಾಹ್ಮಣರ ಮನೆಗಳಲ್ಲಿ ಮಾತ್ರ ನೋಡಬಹುದಾಗಿದೆ.
ಹೌದು ಮೇಡಮ್, ಬಿಟ್ಬಿಟ್ಟಿದ್ದೇವೆ.
ಇನ್ನೆಲ್ಲರೂ ನಾವೆಲ್ಲ ಬಿಟ್ಟೇ ಬಿಟ್ಬಿಟ್ಟಿದೀವಿ ಅಲ್ವಾ? ಬಿಟ್ಬಿಟ್ಟಿದೀವಿ. ಆದರೆ ಯೋಚನೆ ಮಾಡಿ, ಅವರು ಇನ್ನೂ ಯಾಕೆ ಅದನ್ನ ಇಟ್ಕೊಂಡಿದ್ದಾರೆ, ಅದರಲ್ಲಿ ಏನಿದೆ?
ಹ್ಮ್.
ಇದರಲ್ಲಿ ಸೈಂಟಿಫಿಕ್ ರೀಸನ್ ಇದೆ ಸರ್.
ಹ್ಮ್.
ನಾವು ಒಂದು ತಾಮ್ರದ ಚರಿಗೆಯಲ್ಲಿ ನೀರನ್ನ ಇಟ್ಕೋತೀವಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮಳೆಗಾಲದಲ್ಲಿ ರೈನ್ಬೋ ಉಂಟಾಗತ್ತೆ ಗೊತ್ತಾ ಸರ್?
ಹಾಂ ಮೇಡಮ್, ಗೊತ್ತು.
ಅದು ಬೆಳಕಿನ ವಕ್ರೀಭವನದಿಂದ ಉಂಟಾಗತ್ತೆ.
ಹೌದು ಮೇಡಮ್.
ಅದೇ ರೀತಿ ಸೂರ್ಯನ ಬೆಳಕಿಗೆ ಮಧ್ಯದಲ್ಲಿ ನೀರು, ಈ ಕಡೆ ನಾವಿರ್ತೇವೆ ಸರ್.
ನಾವು
ಸೊ ಸೂರ್ಯನಿಗೆ ಈ ರೀತಿ ಜಲಾರ್ಗೆಯನ್ನ ಕೊಡುವಾಗ ಸೂರ್ಯನಿಂದ ಬಂದಂತಹ ಬೆಳಕು ನೀರಿನಿಂದ ಅದು ನಮ್ಮ ಮೇಲೆ ಬೀಳುತ್ತೆ ಸರ್.
ಹ್ಮ್. ಹೌದು.
ಅವಾಗ ನಮ್ಮ ದೇಹದಲ್ಲಿ ರೈನ್ಬೋ ಉಂಟಾಗತ್ತೆ ಸರ್. ಅದು ಕಾಣಿಸೋದಿಲ್ಲ ಕಣ್ಣಿಗೆ.
ಹ್ಮ್ ಹ್ಮ್ ಹ್ಮ್.
ಅದು ನಮ್ಮ ದೇಹದ ಮೇಲೆ ಆ ರೀತಿಯ ಒಂದು ಬೆಳಕಿನ ವಕ್ರೀಭವನವನ್ನ ತಂದ್ಬಿಟ್ಟು ತನ್ನ ದೇಹದಲ್ಲಿ ಇರುವಂತಹ ನ್ಯೂನ್ಯತೆಯನ್ನ ನ್ಯಾಚುರಲ್ ಆಗಿ ಹೀಲ್ ಮಾಡ್ತಿತ್ತು ಸರ್.
ಓಕೆ ಓಕೆ ಓಕೆ.
ಸೊ ಇದು ಬಹಳ ಪುರಾತನವಾದಂತಹ ಒಂದು ಟೆಕ್ನಿಕ್ ಸರ್.
ಹಾಂ ಹಾಂ.
ಅವಾಗೆಲ್ಲ ನ್ಯಾಚುರಲ್ ಆಗಿ ಎಲ್ಲರೂ ಜಲಾರ್ಗೆ ಕೊಡ್ತಿದ್ರು, ನದಿಯಲ್ಲಿ ಸ್ನಾನ ಮಾಡ್ತಿದ್ರು, ಸುಮ್ನೆ ನೀರ್ ಹಿಂಗ್ ತೆಗಿತಿದ್ರು, ಮೂರ್ ಸಲ ಹಿಂಗ ಹಾಕ್ತಾ ಇದ್ರು, ನೀರಲ್ಲೇ ಇರ್ತಾ ಇದ್ರು, ಪಂಚಭೂತಗಳಿಗೆ ತುಂಬಾ ಹತ್ತಿರವಾಗಿರ್ತಾ ಇದ್ರು.
ಹೌದು. ಹ್ಮ್ ಹ್ಮ್. ಹೌದು.
ಗಾಳಿ, ನೀರು, ಆಕಾಶ, ಭೂಮಿ, ಹಿಂಗೆ ಬೆಂಕಿ ಇವುಗಳಿಗೆಲ್ಲ ಹತ್ರ ಇರ್ತಿದ್ವಿ.
ಹ್ಮ್.
ಇವತ್ತು ನಾವು ಕಟ್ಟಿಗೆ ತರ್ತಿಲ್ಲ, ಒಲೆ ಹಚ್ಚುತ್ತಿಲ್ಲ, ಕೈಗಳನ್ನ ಆವಾಗವಾಗ ಸುಟ್ಕೊಂತಿಲ್ಲ, ಕಾಯಿಸ್ಕೊಂತಿಲ್ಲ, ಈ ರೀತಿ ಆಗಿದೆ.
ಹೌದು ಮೇಡಮ್. ಹ್ಮ್ ಹ್ಮ್.
ಮಳೆಯಲ್ಲಿ ನಾವ್ ಯಾರು ನೆನೆಯಲ್ಲ, ನದಿಯಲ್ಲಿ ಹೋಗಿ ಸ್ನಾನ ಮಾಡೋದು ತುಂಬಾ ಕಡಿಮೆ ಆಗಿದೆ.
ಎಲ್ಲ ಯಾಂತ್ರಿಕ ಬದುಕಿಗೆ ನಾವು ಶಿಫ್ಟ್ ಆಗಿಬಿಟ್ಟಿದ್ದೇವೆ.
ಯಾಂತ್ರಿಕ ಬದುಕಿಗೆ ಸೆಟ್ ಆಗ್ಬಿಟ್ಟಿದೀವಿ ಸರ್ ನಾವು.
ಹೌದು ಮೇಡಮ್.
ಹಾಗಾಗಿ ಈ ಪಂಚಭೂತಗಳಿಂದ ನಾವು ದೂರ ಆಗಿರೋದೇ ಈ ಎಲ್ಲ ಕೃತಕವಾಗಿ ನಾವು ಚಿಕಿತ್ಸೆಯನ್ನ ಪಡ್ಕೊಳ್ಳೋದಕ್ಕೆ ದಾರಿ ಆಗ್ಬಿಟ್ಟಿದೆ. ಸೊ ಇವೆಲ್ಲವೂ ಕೂಡ ತುಂಬಾ ಪುರಾತನ ತತ್ವವಾದದ್ದು.
ಓಕೆ.
ಇದರ ಉಲ್ಲೇಖ ನಿಮಗೆ ಬಹಳಷ್ಟು ಕಡೆ ಸಿಗತ್ತೆ ಸರ್, ನಮ್ಮ ಪುರಾಣಗಳಲ್ಲಿ ಸಿಗತ್ತೆ.
ಹ್ಮ್.
ಹಾಗೇನೆ ನೀವು ನೋಡಿದ್ರೆ ಪದ್ಮಪುರಾಣ ಅದರಲ್ಲೂ ಸಿಗತ್ತೆ.
ಓಕೆ.
ಬಹಳಷ್ಟು ಪುರಾಣಗಳು ಇವುಗಳನ್ನೆಲ್ಲ ಹೇಳುತ್ತೆ ಸರ್.
ಹ್ಮ್. ಬಟ್ ಏನಂತ ಹೇಳಿದ್ರೆ ತುಂಬಾ ಜನ ಅದನ್ನು ಓದೋದೇ ಬಿಟ್ಟಿರೋದ್ರಿಂದ ನಮಗೆ ನಾಲೆಜ್ ಕಡಿಮೆ ಆಗಿದೆ ಅಂತ ಹೇಳ್ತೀರಾ ನೀವು?
ಸರ್, ಇವತ್ತು ನೀವು ಪುರಾಣಗಳು ಬೇಡ, ಅಟ್ಲೀಸ್ಟ್ ಭಗವದ್ಗೀತೆ, ಬ್ರಹ್ಮಸೂತ್ರ, ಭಾಗವತ, ಸಣ್ಣ ವ್ಯತ್ಯಾಸ ಸರ್.
ಹ್ಮ್. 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 ಹ್ಮ್.
ಭಗವದ್ಗೀತೆ ಮತ್ತೆ ಭಾಗವತಕ್ಕಿರುವಂತಹ ವ್ಯತ್ಯಾಸನ ಕೇಳಿ ನಾಲ್ಕು ಜನಕ್ಕೆ.
ಹಾಂ.
ನಾಲ್ಕು ಜನದಲ್ಲಿ ಎಷ್ಟು ಜನ ಉತ್ತರ ಕೊಡ್ತಾರೆ? 10 ಜನಕ್ಕೆ ಕೇಳಿ ಎಷ್ಟು ಜನ ಉತ್ತರ ಕೊಡ್ತಾರೆ ಅಂತ ನೀವು ಕೇಳಿ ಸರ್.
ಹ್ಮ್. ಒಬ್ರು ಇಬ್ರು ಕೊಡ್ಬೇಕಂದ್ರೆ ಜಾಸ್ತಿ.
ಕೊಡಬಹುದು.
ಯಾಕಂದ್ರೆ ಇವಾಗ ನಮ್ಮನ್ನೇ ನಾವು ಎಕ್ಸಾಂಪಲ್ ಅಂತ ತಗೊಂಡ್ರೆ ನೀವು ಹೇಳಿರೋದನ್ನ ನಾನು ಓದೇ ಇಲ್ಲ ನನ್ನ ಜೀವನದಲ್ಲಿ, ಹೌದಾ?
<laughs> ಎಷ್ಟೊಂದ್ ಜನ ಇರ್ತಾರೆ.
ಇದೇ ತರ ನಂತರನೇ ಎಷ್ಟೊಂದು ಜನ ಇದ್ದಾರೆ, ಎಷ್ಟೊಂದು ಜನ ಇದ್ದಾರೆ.
ಹೌದು, ಯಾಂತ್ರಿಕ ಬದುಕಿಗೆ ನಮ್ಮ ಬದುಕನ್ನ ಬದಲಾವಣೆ ಮಾಡಿಕೊಂಡು ನಮಗೆ ಅತ್ಯಂತ ಅಮೂಲ್ಯವಾದಂತಹ ಪುರಾಣಗಳನ್ನ, ಬ್ರಹ್ಮಸೂತ್ರಗಳನ್ನ, ಭಗವದ್ಗೀತೆಯನ್ನ, ಭಾಗವತವನ್ನ ನಾವಿವತ್ತು ಬಿಡ್ತಾ ಬರ್ತಾ ಇದ್ದೀವಿ.
ಹೌದು.
ಇವೆಲ್ಲವುಗಳಲ್ಲಿ ಆಳವಾದಂತಹ ಜ್ಞಾನ ಇದೆ. ಆ ಜ್ಞಾನವನ್ನ ನಾವು ಪಡ್ಕೊಳ್ಬೇಕಾಗಿದೆ ಸರ್.
ಓಕೆ ಮೇಡಮ್, ಈ ಒಂದು ಎಲ್ಲ ಒಂದು ಥೆರಪಿಗಳನ್ನ ನೀವು ಮೊದಲಿಂದಾನೇ ಕಲ್ತ್ರಾ ಏನೋ ನೀವು, ಅಥವಾ ಎಲ್ಲಾದರೂ ಟ್ರೈನಿಂಗ್ ಆಗಿ ಸರ್ಟಿಫೈಡ್ ಆಗಿ ನೀವು ನಮಗೆ ಈ ಒಂದು ಥೆರಪಿಗಳನ್ನು ಹೇಳ್ಕೊಡ್ತಾ ಇದ್ದೀರಾ?
ಸರ್, ನಾನು ಇದನ್ನ ಮೊದ್ಲಿಂದಾನೇ ಕಲೀಲಿಕ್ಕೆ ನನಗೆ ಅಷ್ಟೊಂದು ಅನುಕೂಲಕರವಾಗಿರ್ಲಿಲ್ಲ.
ಆದ್ರೆ ನಾನು ಕಲ್ತೆ. ನನ್ನ ಗುರುಗಳಾದಂತಹ ಡಾಕ್ಟರ್ ಬಸವರಾಜ್ ಕೆ ಇವರು ಒಬ್ರು ಸೈಂಟಿಸ್ಟ್ ಸರ್. ಅಂಡ್ ಇವ್ರದ್ದು PhDಗಳಾಗಿದೆ. ಇವ್ರು ಮೂಲತಃ ಇಂಜಿನಿಯರ್, ಬಟ್ ಇವ್ರು ಮಾಡಿರುವಂತಹ ಒಂದು ಸಾಧನೆ ಎಂತದಪ್ಪ ಅಂದ್ರೆ colour therapy, seed therapy, even ಮರ್ಮ ಕಲ್ತಿದ್ದಾರೆ ಅವರು. ಅವ್ರು ಇದ್ರಲ್ಲೆಲ್ಲ PhD ಮಾಡ್ಕೊಂಡಿದ್ದಾರೆ. ನ್ಯೂಮರಾಲಜಿ ನೀವು ನೋಡ್ಬೋದು, ಬಸವ ಅಕ್ಯೂ ಅಕಾಡೆಮಿ ಅಂತ ಹೇಳ್ಬಿಟ್ಟು ನಮ್ಮ ಬಸವರಾಜ್ ಸರ್ ಅಂಡರ್ ಅಲ್ಲಿ ನಡೆಯುವಂತಹ ಬಹಳಷ್ಟು ಕಾರ್ಯಾಗಾರಗಳು ನಡೆಯುತ್ತೆ. ನಾನು ಅವ್ರ ಜೊತೆಗೆ ನಾನು ಅವ್ರ ಹತ್ರ ಕಲ್ತ್ಬಿಟ್ಟು ಒಂದು ಡಿಗ್ರಿಯನ್ನ ಪಡ್ಕೊಂಡಿದ್ದೀನಿ. ನನ್ನ ಸರ್ಟಿಫಿಕೇಟ್ ಇಲ್ಲಿ ನನ್ನ ಹಿಂದೆ ಇದೆ, ನೀವು ನೋಡ್ಕೊಳ್ಬಹುದು. ಜೊತೆಗೆ ನ್ಯೂಮರಾಲಜಿ ಕಲ್ತಿದ್ದೀನಿ. ಇವೆಲ್ಲವೂ ಕೂಡ ಬ್ಯಾಂಗ್ಳೂರಲ್ಲಿ ನಾನು ಕಲ್ತಿದ್ದು. ಆನ್ಲೈನ್ ಮತ್ತೆ ಆಫ್ಲೈನ್ ಎರಡರಲ್ಲೂ ನಾನು ಕಲ್ತಿದ್ದೇನೆ. ಸೊ ಇದನ್ನ ಕಲ್ತಿದ್ದಾದ ನಂತರ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ ಸರ್. ಇವೆಲ್ಲವೂ ಸರ್ಟಿಫಿಕೇಟ್ ಅಂಡ್ ಸರ್ಟಿಫೈಡ್ ಆಗಿದೆ. ಅವ್ರದೇ ಅಕಾಡೆಮಿಯಿಂದ ನನಗೆ ಸರ್ಟಿಫೈಡ್ ಮಾಡಿದ್ದಾರೆ. ಈಗ ನಾನು ಕೆಲಸ ಮಾಡ್ತಿರೋದಕ್ಕೆ ಅವರ ಸಹಕಾರ ಇದೆ ಸರ್ ನನಗೆ.
ಓಕೆ ಮೇಡಮ್, ನೀವು ಈ ಒಂದು ಟ್ರೀಟ್ಮೆಂಟ್ಗಳನ್ನ ಆಲ್ರೆಡಿ ಸ್ಟಾರ್ಟ್ ಮಾಡಿದಾರ ಇಲ್ಲಿಲ್ಲ ನಮ್ಮ ಹಾವೇರಿ ಮತ್ತು ಸುತ್ತಮುತ್ತ ಜನತೆಗೆ ಕೊಡೋಕೆ ಸ್ಟಾರ್ಟ್ ಮಾಡಿದಾರ?
ಖಂಡಿತ ಸರ್. ಆನ್ಲೈನ್ ತುಂಬಾ ಕನ್ಸಲ್ಟೇಷನ್ ಬರುತ್ತೆ ಸರ್. ಅಂಡ್ ಆಫ್ಲೈನ್ ತುಂಬಾ ಜನ ಬರ್ತಾ ಇದ್ದಾರೆ. ಹಾವೇರಿ ಸುತ್ತಮುತ್ತಲಿಂದ, ಜಡೆಯಿಂದ ಬರ್ತಾರೆ ಅಂಡ್ ತಿಳುವಳ್ಳಿಯಿಂದ ಬರ್ತಾರೆ, ಹಿರೇಕೆರೂರಿಂದ ಬರ್ತಾರೆ, ಆನ್ಗಲ್ ಹತ್ರದಿಂದ ಬರ್ತಾರೆ, ಈ ಕಡೆ ಹೊಸರತ್ತಿಯಿಂದ ಬಂದಿದ್ದಾರೆ, ಗುತ್ತಲಿಂದ ಬಂದಿದ್ದಾರೆ ತುಂಬಾ ಜನ, ಯತ್ನಳ್ಳಿಯಿಂದ ಬರ್ತಾರೆ. ಅಂಡ್ ಬ್ಯಾಡಗಿ ತಾಲೂಕು, ಮಾಸೂರು, ಆಮೇಲೆ ಶಿಡೇನೂರು, ಬ್ಯಾಡಗಿ ತಾಲೂಕಿಂದ ತುಂಬಾ ಮ್ಯಾಕ್ಸಿಮಮ್ ಜನ ಬಂದಿದ್ದಾರೆ ಸರ್.
ಓಕೆ ಮೇಡಮ್, ಈ ಒಂದು ಎಲ್ಲ ನಮ್ಗೆ ಗೊತ್ತಿರೋ ತರ ಇಂಗ್ಲಿಷ್ ಮೆಡಿಸಿನ್ ಅಂತ ಹೇಳಿದ್ರೆ ಬೆಳಗ್ಗೆ ರಾತ್ರಿ ಟ್ಯಾಬ್ಲೆಟ್ ತಗೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಗೆ ರಿಸಲ್ಟು. ಅದೇ ನಾವು ಸ್ವಲ್ಪ ಹೋಗ್ಬಿಟ್ಟು ಆಯುರ್ವೇದಿಕ್ ಹೋದ್ರೆ ನಮಗೆ ಒಂದು 6 ತಿಂಗಳಿಂದ ಒಂದು ವರ್ಷದವರೆಗೂ ರಿಸಲ್ಟ್ಗೆ ನಾವು ವೇಟ್ ಮಾಡಬೇಕು ಅಂತ ಆಲ್ರೆಡಿ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿದೀವಿ. ಹೌದಾ? ಈ ನಿಮ್ಮ ಎಲ್ಲ ಥೆರಪಿಗಳಾಗಿರ್ಬೋದು ಅಥವಾ ಈ ನಿಮ್ಮ ಟ್ರೀಟ್ಮೆಂಟ್ಗಳಾಗಿರ್ಬೋದು, ಇದಕ್ಕೆ ನಾವು ನೀವು ಯಾವ ಒಂದು ಟೈಮ್ ಫ್ರೇಮ್ ಅನ್ನ ನೀವು ಕೊಡ್ತೀರಾ ಮೇಡಮ್? ಎಷ್ಟು ತಿಂಗಳಲ್ಲಿ ನಾವು ಆ ಒಂದು ಯಾವ್ದೋ ಒಂದು ನಮ್ಮ ಸಮಸ್ಯೆಯನ್ನ ನಿಮ್ಗೆ ಹೇಳಿದ್ರೆ ಅದು ಯಾವ ಎಷ್ಟು ಒಂದು ಮ್ಯಾಕ್ಸಿಮಮ್ ಅಂದ್ರೆ ಇಷ್ಟು ದಿನ ತಗೋಬಹುದು ಸರ್ ಅಂತ ನೀವು ಯಾವ ತರ ಹೇಳ್ತೀರಾ?
ಸರ್, ಫ್ರಾಕ್ಷನ್ ಆಫ್ ಮಿನಿಟ್ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಕೆಲವೊಂದು ಡಿಸೀಸ್ಗಳಿಗೆ ಸಣ್ಣದೊಂದು ಸರ್, ಮೊನ್ನೆ ನಾನು ಜಸ್ಟ್ ಹಾಗೆ ಇದ್ದೆ, ನಿಮಗೆ ಗೊತ್ತಿದೆ ನಾನು ಯೋಗ ಟ್ರೈನರ್ ಅಂತ ಹೇಳಿ. ನನ್ನದೇ ಎಕ್ಸಾಂಪಲ್ ನಾನು ಕೊಡ್ತೇನೆ, ಹಾಗೆ ಬೇರೆಯವ್ರದ್ದು ಬೇಕಾದಷ್ಟು ಕೊಡ್ತೀನಿ, ನನ್ನ ಹತ್ರ ವಿಡಿಯೋಸ್ ಇದೆ ಸರ್. ಜಸ್ಟ್ ಹಾಗೆ ಇದ್ದೆ, ಯಾಕೋ ಈ ನೆಕ್ಕೆಲ್ಲ ತುಂಬಾ ಪೇನ್ ಆಗ್ತಿತ್ತು, ಬಾಡಿ ಪೇನ್ ಆಗ್ತಾ ಇತ್ತು, ಸ್ವಲ್ಪ ಬ್ಯಾಕ್ ಪೇನ್ ಆಗ್ತಾ ಇತ್ತು. ನಾನ್ ತಕ್ಷಣ ಏನಿಲ್ಲ, ಯಾಕೋ ನೋವು ಆಗ್ತಿದೆ ಅಂತ ಹೇಳ್ಬಿಟ್ಟು ನನ್ನ ನಿತ್ಯ ಕರ್ಮ ಮುಗಿಸ್ಕೊಂಡ್ ಬಂದು ಜಸ್ಟ್ ಕ್ಲಾಸ್ಗೆ ಹೋಗೋದೋ ಬೇಡೋ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದೆರಡು ಕಲರ್ನ ಹಿಂಗ್ ಅಪ್ಲೈ ಮಾಡ್ಕೊಂಡೆ. ಅದೆಲ್ಲ ಅಪ್ಲೈ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಅಪ್ಲೈ ಮಾಡ್ಕೊಂಡು ಸುಮ್ಮನೆ ಹೀಗೆ ಬೆಡ್ ಮೇಲೆ ಹಿಂಗೆ ಮಲಗದೆ ಸರ್. ವಿತ್ ಇನ್ 10 ಸೆಕೆಂಡ್ಸ್ ನನ್ಗೆ ಆ ನೋವು ರಿಲ್ಯಾಕ್ಸ್ ಆಯ್ತು. ಹಿಂಗ್ ಹಿಂಗ್ ಕತ್ತು ಮಾಡ್ತಾ ರಿಲ್ಯಾಕ್ಸ್ ಆಗ್ಬಿಡ್ತು. ತಕ್ಷಣ ಎದ್ದು ರೆಡಿಯಾಗಿ ನಾನು ಕ್ಲಾಸಿಗೆ ಬಂದೆ. ಇದು ನನ್ನ ಸ್ವಂತ ಸ್ವಂತ ಎಕ್ಸ್ಪೀರಿಯನ್ಸ್ ಸರ್. ಇದೇ ತರ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಸರ್. ಆಸಿಡಿಟಿ ನೀವಿವತ್ತು ಹಾಕೊಳ್ಳಿ, ನಾಳೆಗೆ ಅಸಿಡಿಟಿ ಇರೋದಿಲ್ಲ.
ಅಂಡ್ ನಿಮ್ಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮಿಗೆ ಸರ್, ಈ ಹೆಬ್ಬೆರಳಿಗೆ ಡಾರ್ಕ್ ಬ್ಲೂ ಕಲರ್ ಹಾಕೊಳ್ಳಿ, ನಿಮ್ಗೆ ನಾಳೆ ಬೆಳಿಗ್ಗೆ ಮೋಷನ್ ನೀಟಾಗಿ ಕ್ಲಿಯರ್ ಆಗುತ್ತೆ.
ಓಕೆ
ಇವೆಲ್ಲ ಕೂಡ ಈ ಕಲರ್ನ magic sir, magical result ಅನ್ನ ಕೊಡುತ್ತೆ, ಅಮೇಸಿಂಗ್ ಆಗಿ ವರ್ಕ್ ಮಾಡುತ್ತೆ ಸರ್.
okay ಓಕೆ ಮೇಡಮ್, ಈ ಒಂದು ನೀವು ಕಲರ್ ಥೆರಪಿ ಬಗ್ಗೆ ಹೇಳಿದ್ರಲ್ಲ, ನಿಮ್ಮ ಪ್ರಕಾರ ಒಂದು ಚಿಕ್ಕ ಪುಟ್ಟ ಒಂದು 10, 50 ಈ ಥರ ಯಾವುದೋ ಒಂದು ನಂಬರಲ್ಲಿ ನೀವು ಇವನ್ನ ಹೇಳಕ್ ಇಷ್ಟಪಡ್ತೀರಾ? ಅಂದರೆ ಸರ್, ಒಂದು ಚಿಕ್ಕ ಪುಟ್ಟದೊಂದು 50 ಪ್ರಾಬ್ಲಮ್ಮು ತುಂಬ ಬೇಗ ಸಾಲ್ವ್ ಆಗುತ್ತೆ, ಅಥವಾ ಇದರಿಂದ ಇಂಥ ಒಂದು ದೊಡ್ಡ ರೋಗವನ್ನು ಕೂಡ ನಾವು ನಿಯಂತ್ರಿಸ್ಬೋದು ಅಂತ ಯಾವ ಥರ ಹೇಳ್ತೀರಾ ಮೇಡಮ್?
ಸರ್, ಡಿಸ್ಕ್ ಬಲ್ಜ್ ಆಗಿತ್ತು ಸರ್ ಒಬ್ರದ್ದು, operation ಲೆವೆಲ್ಗೆ ಹೋಗಿತ್ತು.
Okay okay
sciatica problem ಅಂತ ಕರಿತೀನಿ.
okay
ಈ ಸಯಾಟಿಕಾ ಪ್ರಾಬ್ಲಮ್ ಕೂಡ ಕಲರ್ಸ್ ಇಂದ ವಾಸಿಯಾಗಿದೆ sir.
okay
Not only colour therapy sir, ಅದ್ರ ಜೊತೆಗೆ ನಾನು ಸೀಡ್ ಥೆರಪಿಯನ್ನ ಮಾಡ್ತೇನೆ. ಸೀಡ್ ಥೆರಪಿ ಹೇಗೆ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಗೊಂದು ಫೋಟೋ ಕೊಡ್ತೇನೆ, ನೀವು ನೋಡ್ಕೊಳ್ಬೋದು, ವಿಡಿಯೋ ಕೊಡ್ತೇನೆ.
okay.
ಈ ರೀತಿ ನಮ್ಮ ಈ ಕೈಗಳೇನಿದೆ ಅಲ್ಲ ಸರ್, ಈ ರಿಫ್ಲೆಕ್ಸ್ಗಳಿದೆ, ನಾನು ನಿಮಗೆ ತೋರಿಸ್ತೇನೆ ನೋಡಿ.
ಹ್ಞೂ
ಇದು ನಮ್ಮ ಕೈ, ಇದು ನಮ್ಮ ಕೈಯಿನ ಭಾಗ, ಇದು ನಮ್ಮ ಹೆಬ್ಬೆರಳಲ್ವಾ, ಇದು ನಮ್ಮ ತಲೆಯ ಭಾಗ ಸರ್.
ಹ್ಞೂ ಹೌದು.
ಇದು ಎರಡು ನಮ್ಮ ಕೈಗಳು, ಇದು ಮಧ್ಯದೆರಡು ನಮ್ಮ ಕಾಲು.
ಹ್ಞೂ ಓಕೆ
ಹಾಗೆ ಇದು ನಮ್ಮ ಲಂಗ್ಸಿನ ಭಾಗ, ಇದು ಪಕ್ಕದಲ್ಲಿರೋದು ಹಾರ್ಟ್. ಲಂಗ್ಸ್ ಮತ್ತೆ ಎರಡು ಲಂಗ್ಸ್ಗಳ ಮಧ್ಯದಲ್ಲಿ ಹಾರ್ಟ್ ಇರುತ್ತೆ.
ಓಕೆ. ಹಾರ್ಟ್ ಇದೆ, ಹೌದು.
ನಿಧಾನ ಕೆಳಗಡೆ ಬಂದಾಗ ನಮ್ಗೆ ಸ್ಟೊಮಕ್ ಸಿಗುತ್ತೆ, ಇಲ್ಲಿ ಪ್ಯಾನ್ಕ್ರಿಯಾಸ್ ಸಿಗುತ್ತೆ ಸರ್.
ಸ್ಟಮಕ್.
ಇಲ್ಲಿ ಇದು ಲಿವರ್, ದೊಡ್ಡ ಕರುಳು, ಸಣ್ಣ ಕರುಳು, ಇದು ನಮ್ಮ ಯೋನಿ ಭಾಗ.
ಹ್ಞೂ ಹೌದು. ಹ್ಞೂ
ಅದೇ ರೀತಿ ನಾವು ಹಿಂದೆ ತಿರುಗಿಸಿದಾಗ ಇದು ನಮ್ಮ ಗುದದ್ವಾರ ಆಗುತ್ತೆ.
ಹ್ಞೂ ಹ್ಞೂ
ಇದೆರಡು ನಮ್ಮ ಕಿಡ್ನಿ ಪಾಯಿಂಟ್ಸ್ ಆಗುತ್ತೆ ಸರ್.
ಓಕೆ.
ಇದೆರಡು ನಮ್ಮ ಕಿಡ್ನಿ ಪಾಯಿಂಟ್ಸ್ ಆಗುತ್ತೆ.
ಹ್ಞೂ
ಈ ರೀತಿ ನಮ್ಮ ಕೈಗಳಲ್ಲಿ ನಮ್ಮ ದೇಹದ ಅಂಗಾಂಗಗಳಿರುತ್ತೆ ಸರ್.
ಹೌದು
ಈ ಒಂದು ರಿಫ್ಲೆಕ್ಸ್ಗಳ ಮೇಲೆ ನಾನು ಕಲರ್ ಥೆರಪಿಯನ್ನ, ಸೀಡ್ ಥೆರಪಿಯನ್ನ, ಅಕ್ಯುಪ್ರೆಷರ್ ಅನ್ನ, and another one thing sir, very very important, ಬಹಳ ನೀಟಾಗಿ ಹುಷಾರಾಗುವಂಥದ್ದು ಒಂದು ಇದು ಹೇಳ್ತೇನೆ ನೋಡಿ. ಇದು ಆರಿಕ್ಯುಲರ್ ಥೆರಪಿ ಅಂತ ಹೇಳ್ತೀವಿ. ಈ ಆರಿಕ್ಯುಲರ್ ಥೆರಪಿ ಹೇಗಿದೆ ಅಂತ ನೋಡಿ ಸರ್.
ಓಕೆ.
ಇದು ಕಿವಿಯ ಭಾಗ. ಇದಕ್ಕೆ ನಾವೇನ್ ಹೇಳ್ತೀವಿ, ಉಲ್ಟಾ ಫೀಟಸ್ ಅಂತ ಕರಿತೀವಿ. ತಾಯಿಯ ಗರ್ಭದಲ್ಲಿ ತಾಯಿ ಮಗು ಹೀಗೆ ಇರುವಂತಹ ಒಂದು ಶೇಪ್ ಇದೆ ಸರ್.
ಹಾಂ ಹಾಂ ಹೌದು.
ಈ ಕಿವಿಗಳಲ್ಲಿ ನಮ್ಗೆ 12,000 ನರಗಳು ಎಂಡ್ ಆಗಿದೆ ಅಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಕೈಗಳಲ್ಲಿ 45,000 ನರಗಳು ಎಂಡ್ ಆಗಿದೆ, ಕಾಲಲ್ಲಿ 35,000 ನರಗಳು ಎಂಡ್ ಆಗಿದೆ.
ಓಕೆ.
ಈ ಬೆರಳುಗಳಿದೆಯಲ್ಲ, ಇದಕ್ಕೆಲ್ಲ ನರ್ವಸ್ ಎಂಡ್ ಅಂತ ಕರಿತೀವಿ ನಾವು.
ಹ್ಞೂ
ನರಗಳ ಎಂಡ್ ಇರುತ್ತೆ ಇದರಲ್ಲಿ ಅಂತ ಹೇಳ್ತೀವಿ, ಅಂತ್ಯ ಆಗಿರುತ್ತೆ ಅಂತ ಹೇಳ್ತೀವಿ.
ಎಂಡ್ ಇರುತ್ತೆ. ಓಕೆ
ಇವುಗಳ ಮೇಲೆ, ಈ ರಿಫ್ಲೆಕ್ಸ್ಗಳ ಮೇಲೆ ನಾವು ಟ್ರೀಟ್ ಮಾಡಿದಾಗ, ಚಿಕಿತ್ಸೆಯನ್ನ ಮಾಡಿದಾಗ ಬಹಳ ಬೇಗ ಕ್ಯೂರ್ ಆಗುತ್ತೆ ಸರ್. ಇದೆಲ್ಲ ನ್ಯಾಚುರಲ್ ಪ್ರೊಸೆಸ್. ನಮ್ಮ ದೇಹ ಎಷ್ಟು ಜಾಣ ಅಂದ್ರೆ ಸರ್, ತನಗ್ ತಾನಾಗಿ ಹೀಲ್ ಆಗುವಂತಹ ಶಕ್ತಿಯನ್ನ ಹೊಂದಿದೆ. ಆದ್ರೆ ನಾವು ಅದನ್ನ ಕೇಳಿಸ್ಕೊಳ್ಬೇಕು, ಅದಕ್ಕೆ ಸ್ವಲ್ಪ ಸಮಯ ಕೊಡ್ಬೇಕು. ಅದರ ಜೊತೆಗೆ ಈ ನೈಸರ್ಗಿಕವಾಗಿರುವಂತಹ ಈ ಒಂದು ಪದಾರ್ಥಗಳಿಂದ ನಾವು ಚಿಕಿತ್ಸೆಯನ್ನ ಪಡ್ಕೊಂಡಾಗ ಔಷಧಿಗಳಿಂದ ಆಗುವಂತಹ ಸೈಡ್ ಎಫೆಕ್ಟ್ ನ ಸ್ವಲ್ಪ ಮಟ್ಟಿಗೆ ನಾವು ತಡೆಯಬಹುದಾಗಿದೆ ಸರ್.
ಓಕೆ. ನಿಮ್ಮ ಪ್ರಕಾರ ನಮ್ಮ ಒಂದು ಬಾಡಿಯಲ್ಲಿ ಸೆಲ್ಫ್ ಹೀಲಿಂಗ್ ಸಿಸ್ಟಮ್ ಇದೆ, ಬಟ್ ಅದಕ್ಕೆ ನಾವು ಟೈಮ್ ಕೊಡ್ತಾ ಇಲ್ಲ. ಅದು ಆಕ್ಟಿವೇಟ್ ಆಗೋಕ್ಕೂ ಕೂಡ ನಾವು ಟೈಮ್ ಕೊಡ್ತಾ ಇಲ್ಲ.
ಹೌದು
ಏನೋ ಒಂದು ಆದ ತಕ್ಷಣನೇ ನಾವು ಅದನ್ನ ಹೈಪ್ ಮಾಡಿಕೊಂಡು ಅದಕ್ಕೆ ನಾವು ಬೇರೆದೇ ಚಿಕಿತ್ಸೆಯಿಂದ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು,
ಮೇಡಮ್, ಇದೇನು ಮೇಡಮ್ ಕೈದಿದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ ಸರ್. ಇದು ನಮ್ಮೆರಡು ಕೈಗಳು ಆಯ್ತಾ. ನೀವು ಈ ತರ ಕೈಗಳನ್ನ ಇಟ್ಕೊಂಡಾಗ ಇದರಲ್ಲಿ ನಮ್ಮ ನೈಸರ್ಗಿಕವಾಗಿ ಒಂದೊಂದು ಜಾಯಿಂಟ್ಗೆ ನಮ್ಮ ಒಂದೊಂದೇ ಆರ್ಗನ್ಗಳನ್ನ ನಾವೇನ್ ಮಾಡಿರ್ತೀವಿ, ಸೆಟ್ ಮಾಡ್ತೀವಿ. ಇದಕ್ಕೆ ನಾವು ಸುಜೋಕ್ ರಿಫ್ಲೆಕ್ಸ್ ಅಂತ ಕರಿತೀವಿ, ಆಯುರ್ವೇದಿಕ್ ಅಕ್ಯುಪ್ರೆಷರ್ ರಿಫ್ಲೆಕ್ಸ್ ಅಂತ ಕರಿತೀವಿ.
ಓಕೆ ಓಕೆ
ಓಕೆ, ಸೊ ಸುಜೋಕ್ ಬೇರೆ, ಆಯುರ್ವೇದಿಕ್ ರಿಫ್ಲೆಕ್ಸ್ ಬೇರೆ ಸರ್. ಇದಕ್ಕೆ ಅಕ್ಯುಪ್ರೆಷರ್ ರಿಫ್ಲೆಕ್ಸ್ ಅಂತ ಕರಿತೀವಿ ಸರ್.
ಹ್ಞೂ ಓಕೆ
ನಾನು ಇದನ್ನೇ ಹೇಳಿದ್ದು ನಿಮಗೆ, ಬಣ್ಣಗಳ ಥೆರಪಿಯನ್ನ ನಾವು ಈ ರಿಫ್ಲೆಕ್ಸ್ ಮೇಲೆ ಹಚ್ತೀವಿ ಸರ್.
ಹ್ಞೂ ಹ್ಞೂ
ಸೊ ಈ ಹೆಬ್ಬೆರಳಿಗೆ ನಾವು ಡಾರ್ಕ್ ಬ್ಲೂ ಕಲರ್ನ ಹಾಕೋದ್ರಿಂದ ಕಾನ್ಸ್ಟಿಪೇಷನ್ ನಿಮಗೆ ರಿಲ್ಯಾಕ್ಸ್ ಆಗುತ್ತೆ ಸರ್. ನಾನು ಲಾಸ್ಟ್ ಮಂತ್ ಅಂಜನಾದ್ರಿಗೆ ಹೋಗಿದ್ದೆ.
ಓಕೆ
60 ವರ್ಷದ ಅಮ್ಮಂದ್ರನ್ನ ನಾನು ಬೆಟ್ಟ ಹತ್ತಿಸ್ದೆ, ತುಂಬಾ ಖುಷಿ ಆಯ್ತು ಅವ್ರಿಗೆ.
ಹಾಂ
ನಾನು ಈ ಡಾರ್ಕ್ ಬ್ಲೂ ಕಲರ್ನ ಉಪಯೋಗ ಮಾಡಿದ್ದೆ ಈ ಕಿರುಬೆರಳಿನ ಮೂರನೇ ಜಾಯಿಂಟ್ಗೆ ಸರ್.
ಓಕೆ
ಇದು ನಮಗೆ ಗಾಳಿ ತತ್ವವನ್ನ ಕೊಡುತ್ತೆ ಸರ್, ಬಹಳ ವಿಂಡ್ ಅನ್ನ ಕೊಡುತ್ತೆ, ನಮ್ಮಲ್ಲಿ ಶಕ್ತಿಯನ್ನ ಕೊಡುತ್ತೆ.
ಹ್ಞೂ
ವಿಂಡ್ ಅಂದ್ರೆ ನಿಮಗೆ ಗೊತ್ತಿರ್ಲಿ, ನಮ್ಮ ದೇಹದೊಳಗಡೆ ಚೈತನ್ಯವನ್ನ ಇನ್ಕ್ರೀಸ್ ಮಾಡುತ್ತೆ ಅಂತ ಅರ್ಥ.
ಹಾಂ
ಹಾಗೆ ಪೃಥ್ವಿ ತತ್ವ ಇರುತ್ತೆ, ಅಗ್ನಿ ತತ್ವ ಇರುತ್ತೆ.
ಓಕೆ
ಈ ಎಲ್ಲಾ ತತ್ವಗಳಿಗೆ ಇದ್ರ ಮೇಲೆ ಇರುವಂತಹ ಒಂದು ಜಾಯಿಂಟ್ಗಳ ಮೇಲೆ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಈ ಬಣ್ಣಗಳನ್ನ ಅಪ್ಲೈ ಮಾಡಿದ್ರೆ ಅದರ ಶಕ್ತಿ ದುಪ್ಪಟ್ಟಾಗುತ್ತೆ ಸರ್.
ಮೇಡಮ್, ಈ ಒಂದು ಕಲರ್ ಥೆರಪಿನ ನೀವು ಜಸ್ಟ್ ಟ್ರೀಟ್ಮೆಂಟ್ ಕೊಡ್ತೀರೋ ಅಥವಾ ಜನರಿಗೆ ಹೇಳ್ಕೊಡ್ತೀರೋ?
ಸರ್, ಬಸವ ಅಕ್ಯೂ ಅಕಾಡೆಮಿ ಇದೆಯಲ್ಲ, ಇದು ಜನಗಳಿಗೆ ಇದನ್ನ ಹೇಳ್ಕೊಡುತ್ತೆ.
ಹಾಂ ಓಕೆ, ನೀವು ಬರೀ ಟ್ರೀಟ್ಮೆಂಟ್ ಕೊಡ್ತೀರಾ?
ನಾನು ಬರೀ ಟ್ರೀಟ್ಮೆಂಟ್ ಕೊಡ್ತೇನೆ ಸರ್. ಹೌದು, ಯಾವುದೇ ಪ್ರಾಬ್ಲಮ್ ಬಂದ್ರೂ ನಾನು ಟ್ರೀಟ್ ಮಾಡ್ತೇನೆ ಸರ್.
ಯಾವುದೇ ಒಂದು ಪ್ರಾಬ್ಲಮ್ ಅಂತ ಅವ್ರು ತಗೊಂಡು ಬಂದ್ರೂ ಅದನ್ನು ನೀವು ಟ್ರೀಟ್ಮೆಂಟ್ ಕೊಡ್ತೀರಾ?
ಹೌದು.
ಓಕೆ, ಅದರಿಂದ ಅವರಲ್ಲಿ ಒಂದು ಪಾಸಿಟಿವಿಟಿ ಅಥವಾ ಒಂದು ಫೀಡ್ಬ್ಯಾಕ್ ಯಾವ ಥರ ಇದೆ ಮೇಡಮ್ ಇಲ್ಲಿ?
ಫೀಡ್ಬ್ಯಾಕ್ ಬಹಳ ಫೀಡ್ಬ್ಯಾಕ್ ಇದೆ ಸರ್.
ಹ್ಞೂ
ಮೊನ್ನೆ ಹರಿಹರ ಹತ್ರ ಒಂದು ಊರಿದೆ, ಆ ಊರಿಂದ ಒಬ್ರು ಪೇಷಂಟ್ ಬಂದಿದ್ರು, ಹೊನ್ನಳ್ಳಿ ಹತ್ರ ಒಂದು ಹಳ್ಳಿ.
ಹಾಂ
ಆ ವಿಡಿಯೋ ಇದೆ ನನ್ನ ಹತ್ರ.
ಓಕೆ
ಅವ್ರಿಗೆ ಕಿವಿ ಕೇಳಿಸ್ತಾನೆ ಇರ್ಲಿಲ್ಲ, ಎರಡೂ ಕಿವಿ.
ಹ್ಞೂ
ಒಂದು ಕಿವಿ ಇವಾಗ ಕೇಳಿಸ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನನ್ನ ಹತ್ರ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಸರ್.
ಓಕೆ
ಹಾಗೆ ಇಲ್ಲೇ ಬಾಳಂಬೀಡದಿಂದ ಒಬ್ರು ಬಂದಿದ್ರು, ಅವ್ರಿಗೂ ಕೂಡ ಒಂದು ಕಿವಿ ಕೇಳಿಸ್ತಾ ಇದೆ ಆ ಟ್ರೀಟ್ಮೆಂಟ್ ತಗೊಂಡ್ಮೇಲೆ.
ಹ್ಞೂ ಹ್ಞೂ
ಸೊ ಇವೆಲ್ಲವೂ ಪಾಸಿಟಿವ್ ರಿಸಲ್ಟ್.
ಮೇಡಮ್, ಅವರು ಏಜ್ ಏನಿತ್ತು? ಅವರು ಕಿವಿ ಕೇಳಲ್ಲ ಅಂತ ಹೇಳಿದ್ರಲ್ಲ, ಈ ಚಿಕ್ಕ ಮಕ್ಕಳ ಏನು ಮಧ್ಯಮ ಏಜ್ ಅವರ?
ಏಜ್ ಆದವರು ಸರ್, 52 ಇಯರ್ಸ್ ಅವರು ಒಬ್ರು, 48 ಇಯರ್ಸ್ ಅವರು ಒಬ್ರು.
ಹಾಂ ಓಕೆ ಓಕೆ ಹಾಂ ಹಾಂ ಹಾಂ
ಹಾ, ಇಷ್ಟು ಏಜ್ ಆದವ್ರಿಗೆನೆ ವಾಪಸ್ ಕೇಳಿಸೋ ಹಾಗೆ ಶಕ್ತಿ ಇದೆ ಅವರಲ್ಲಿ ಅಂತ ಹೇಳಿದ್ರೆ, ಹಾಗಾದ್ರೆ ವಿಚಾರ ಮಾಡಿ, ಮಕ್ಕಳಲ್ಲಿ, ನಮ್ ತರ ಮಧ್ಯ ವಯಸ್ಕರಲ್ಲಿ ಇರೋದಿಲ್ವಾ?
ಹಾಂ ಹಾಂ ಇರುತ್ತೆ ಮೇಡಮ್. ಹ್ಞೂ
ಹಾ, ಹಾಗೆ ಇನ್ನೊಂದು ವಿಚಾರ ಸರ್, ಇದು ನೋಡಿ ಸರ್, ನಮ್ಮ ನಾಲಿಗೆಯ ರಿಫ್ಲೆಕ್ಸ್. ನಾನು ಇದೊಂದು ಹೇಳೋದು ಮರ್ತ್ಬಿಟ್ಟೆ.
ಹ್ಞೂ
ಇದು ನಮ್ಮ ನಾಲಿಗೆ, ಈ ರೀತಿ ನಾವು ತೋರಿಸ್ತೀವಿ ಸರ್.
ಓಕೆ,
ನಿಮಗೆ ನೆನ್ಪಿದ್ಯಾ, ಹಿಂದಿನ ಕಾಲದಲ್ಲಿ ಡಾಕ್ಟರ್ ನಾಲಿಗೆ ನೋಡ್ಬಿಟ್ಟು ಟ್ರೀಟ್ ಮಾಡ್ತಿದ್ರು, ಕಣ್ಣನ್ನ ಹೀಗೆ ಮಾಡಿ ಟ್ರೀಟ್ ಮಾಡ್ತಾ ಇದ್ರು.
ನಾಲ್ಗೆ ನೋಡ್ತಾ ಇದ್ರು. ಹೌದು ಹೌದು. ಹಾಂ
ಸೊ ಈ ನಾಲಿಗೆ ಏನಿದೆಯಲ್ಲ ಸರ್, ಇದು ಹೇಳುತ್ತೆ ನಿಮ್ಮ ಆರೋಗ್ಯ ಹೇಗಿದೆ, ನಿಮ್ಮ ಒಳಗಿನ ಆರೋಗ್ಯ ಹೇಗಿದೆ, ನಿಮ್ಮ ಹೊಟ್ಟೆ ಹೇಗಿದೆ, ನಿಮ್ಮ ಲಂಗ್ಸ್ ಹೇಗಿದೆ, ನಿಮ್ಮ ಎದೆ ಹೇಗಿದೆ, ನಿಮ್ಮ ಗಾಲ್ ಬ್ಲಾಡರ್ ಹೇಗಿದೆ.
ಹ್ಞೂ ಹ್ಞೂ ಓಕೆ
ತುಂಬಾ ಚೆನ್ನಾಗಿ ಇದು ಎಕ್ಸ್ಪ್ಲೈನ್ ಮಾಡುತ್ತೆ ಸರ್.
ಓಕೆ. ಬಟ್ ಈಗಿನ ಎಲ್ಲ ಒಂದು ಟ್ರೀಟ್ಮೆಂಟ್ಗಳು ಒಂದು ಸ್ಕ್ಯಾನ್ಗಳಾಗಿರ್ಬೋದು, ಒಂದು ಯಾವುದು MRI ತಗೊಂಡು ಬನ್ನಿ, ಒಂದು ಚಿಕ್ಕದು ಏನೇ ಇದ್ರೂ ಇಲ್ಲ ಸರ್ ಸ್ಕ್ಯಾನ್ ಮಾಡಿಸ್ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾರೆ.
MRI ಆಗಿದೆ. ಹೌದು
ಅಲ್ಲೇ ಅರ್ಧ ಹೆದರ್ಬಿಡ್ತೀವಿ, ನಮ್ಗೆ ಏನೋ ಆಗಿದೆಯಪ್ಪ ಅಂತ ಹೇಳ್ಬಿಟ್ಟು.
ಹೌದು ಹೌದು
ಹಿಂದಿನ ಒಂದು ಡಾಕ್ಟರ್ಗಳು ತುಂಬಾ ಬ್ರಿಲಿಯಂಟ್ ಅಂತಾನೆ ಹೇಳ್ಬೋದು ಮೇಡಮ್.
ಹೌದು ಹೌದು ಸರ್,
ಯಾಕಂತ ಹೇಳಿದ್ರೆ ನಮ್ಮ ನಾಲ್ಗೆ ಕಣ್ಣಿನ ಮೇಲೆ ನಮ್ಮ ಇಡೀ ಒಂದು ದೇಹವನ್ನ ಅವರು ಅಳೆದು ತೂಗಿ ಹೇಳ್ತಾ ಇದ್ರು.
ಹೌದು ಸರ್, ಹೌದು.
ಅವಾಗ ರೋಗಗಳು ತುಂಬಾ ಕಡಿಮೆ ಇದ್ವು ಮೇಡಮ್ ಅವಾಗ.
ಯಾಕೆ ಅಂದ್ರೆ ಸರ್, ಕಡಿಮೆ ಇದ್ವು ಸರ್. ಕಡಿಮೆ ಅನ್ನೋದಕ್ಕಿಂತಾನು ಸರ್, ಅವಾಗೂ ಕೂಡ ಪ್ಲೇಗ್ ಬಂದಿತ್ತು, ಅವಾಗೂ ಈ ಕರೋನಾ ತರ ಮಹಾಮಾರಿಗಳು ಬಂದಿದ್ವು.
ಹೌದು. ಹಾ.
ಅದಕ್ಕೆಲ್ಲ ಬೇರೆ ಬೇರೆ ನೇಮ್ಗಳನ್ನ ಕೊಟ್ಟಿರ್ತಾರೆ.
ಹೌದು ಮೇಡಮ್.
ಆದ್ರೆ ನನಗ್ ಗೊತ್ತಿರುವಂತ ಜ್ವರಗಳೇ, ಈ ಪ್ಲೇಗ್ ಕೂಡ ಒಂದು ಜ್ವರನೇ ಆಗಿತ್ತು.
ಹ್ಮ್. ಹೌದೌದು.
ಈ ಕರೋನಾ ಹೇಗೆ ಜ್ವರ ಬಂತು ಅದೇ ತರ ಅದು ಕೂಡ ಆಗಿತ್ತು. ಬಹಳಷ್ಟು ಜನಗಳು, ತುಂಬಾ ಜನಗಳು ಸತ್ತು ಹೋಗ್ತಾ ಇದ್ರು.
ಹ್ಮ್.
ಅವಾಗ ಏನಾಗ್ತಿತ್ತು ಅಂದ್ರೆ ವೈದ್ಯರ ಸಂಖ್ಯೆ ಕಡಿಮೆ ಇರ್ತಿತ್ತು ಸರ್.
ಹೌದು ಮೇಡಮ್.
ಆಗ ಟ್ರೀಟ್ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಅಂದ್ರೆ ಎಲ್ಲರಿಗೂ ಒಂದೇ ಸಮವಾಗಿ ಔಷಧಿಯನ್ನ ಪೂರೈಸಕ್ ಆಗ್ತಿರ್ಲಿಲ್ಲ.
ಪೂರೈಸಕ್ಕಾಗ್ತಾ ಇರಲಿಲ್ಲ.
ಹಾಗಾಗಿ ಅವಾಗ ಸಾವು ನೋವುಗಳು ಸ್ವಲ್ಪ ಜಾಸ್ತಿ ಆಗ್ತಿತ್ತು. ಆದ್ರೆ ಅವರು ತುಂಬಾ ಬ್ರಿಲಿಯಂಟ್ ಆಗಿದ್ರು. ಅವರ ಒಂದು ಚಿಕಿತ್ಸೆ ಏನಿದೆಯಲ್ಲ ಅದು ಅಷ್ಟು ಈಸಿಯಾಗಿ ಹುಸಿ ಹೋಗ್ತಾ ಇರ್ಲಿಲ್ಲ, ಎಲ್ಲವೂ ಕರೆಕ್ಟ್ ಆಗಿ ಟ್ರೀಟ್ ಆಗ್ತಾ ಇತ್ತು.
ಹ್ಮ್. ಹ್ಮ್.
ಆಗ ನೋಡಿ ಸರ್, ನಾರ್ಮಲ್ ಡೆಲಿವರಿಗಳು ಜಾಸ್ತಿ ಇರ್ತಾ ಇತ್ತು.
ಹೌದೌದು ಮೇಡಮ್.
ಸೊ ಇವಾಗೆಲ್ಲ ಸಿಸರಿನೇ ಜಾಸ್ತಿ,
ಇವಾಗ ಹೋದ ತಕ್ಷಣ 99% ಸಿಸರಿನ್, 1% ಅಷ್ಟೇ ಏನಂತ ಹೇಳಿದ್ರೆ, ಹಾ, ಹೋದ ತಕ್ಷಣ ಅವ್ರು ಹೇಳ್ಬಿಡ್ತಾರೆ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಅಂದ ತಕ್ಷಣ ನಾವು ಎದೆ ಹೊಡೆದು ಬಿಡ್ತೀವಿ.
ನಾರ್ಮಲ್ ಡೆಲಿವರಿ ಆಗಿದೆ. ಸೊ ಈ ರೀತಿ, ಹೌದು ಹೌದು, ಅದೇ ರೀತಿ ಇದೆ.
<laughs>
ಸೊ ಹೀಗಾಗಿ ಈ ಎಲ್ಲ ನೈಸರ್ಗಿಕ ಪದ್ಧತಿಗಳು ನಮ್ಮಲ್ಲಿ ಅವೈಲಬಲ್ ಇದೆ. ಸೊ ಇವುಗಳನ್ನ ನೀವು ಅಳವಡಿಸ್ಕೊಳ್ಬೇಕು. ಆದಷ್ಟು ನಾವು ಇವತ್ತು ಮಾಡ್ತಿರುವಂತಹ ಜೀವನ ಕ್ರಮ ಏನಿದೆ, ಜೀವನ ಶೈಲಿ ಏನಿದೆ, this is not good, this is not fair ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಜೀವನದ ಪದ್ಧತಿ ಏನಿದೆ ಅಲ್ಲ, ಇವತ್ತು ಬೆಳಗ್ಗೆ ಬೇಗ ಎದ್ದೇಳ್ತಾ ಇಲ್ಲ, ರಾತ್ರಿ ಬೇಗ ಮಲಗ್ತಾ ಇಲ್ಲ, ಇವೆಲ್ಲವೂ ಕೂಡ ನಮ್ಗೆ ತೊಂದರೆಯನ್ನ ಉಂಟು ಮಾಡುವಂತಹ ಜೀವನ ಶೈಲಿ ಇವತ್ತು ನಮ್ಮದಾಗಿದೆ.
ಹೌದು. ಹೌದು ಮೇಡಮ್. ಮೇಡಮ್, ನೀವು ಇದನ್ನ ಹೇಳಿದ್ರಿ, ಇವಾಗ ತುಂಬಾ ಜನ ನಮ್ಮ ಹತ್ರ ಆ ಪ್ರಾಬ್ಲಮ್ಗಳನ್ನು ಹೇಳ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು, ನೀವು ನೋಡಿರೋ ತರ ನಮ್ಮ ಒಂದು ಯಂಗ್ ಜನರೇಷನ್ ಅಲ್ಲಿ, ಅಂದ್ರೆ ಯಂಗ್ ಜನರೇಷನ್ ಅಂದ್ರೆ 20 ವಯಸ್ಸಿಂದ 35 ವಯಸ್ಸಿನವರೆಗೂ ನೀವು ಅಂತ ಕನ್ಸಿಡರ್ ಮಾಡಿದ್ರೆ ಯಾವ ಒಂದು ಪ್ರಾಬ್ಲಮ್ ಮೇಲಿಂದ ಮೇಲೆ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ ಮೇಡಮ್?
ಸರ್, ತುಂಬಾ ನಮ್ಗೆ ಕಾಣಿಸ್ತಾ ಇರೋದೇನು ಅಂತ ಹೇಳಿದ್ರೆ BP sir, Sugar, ಜೊತೆಗೆ PCOD, PCOS ತುಂಬಾ ಹೆಚ್ಚಾಗ್ತಾ ಇದೆ ಸರ್.
okay. ಹ್ಮ್. ಓಕೆ. ಆ ಒಂದು ಕೇಸಸ್ಗಳು ನಿಮ್ಗೆ ತುಂಬಾ ಬರ್ತಾ ಇದೆ ಅಂತ ಹೇಳ್ತೀರಾ?
ಹೌದು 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 ಹೌದು, ಖಂಡಿತ ಖಂಡಿತ.
ಓಕೆ ಮೇಡಮ್. ಅದಕ್ಕೆ ನೀವು ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ಕೂಡ ಕೊಟ್ಟಿದ್ದೀರಾ.
ಜೊತೆಗೆ ಕಿಡ್ನಿ ಪ್ರಾಬ್ಲಮ್ ಆಗ್ತಾ ಇದೆ ಅಂಡ್ ಯೂರಿನ್ ಇನ್ಫೆಕ್ಷನ್ ಹೆಣ್ಮಕ್ಳಲ್ಲಿ ಜಾಸ್ತಿ ಆಗ್ತಾ ಇದೆ, ಕೂದಲು ಉದುರುವಿಕೆ ಜಾಸ್ತಿ ಆಗ್ತಾ ಇದೆ.
ಹೌದು ಮೇಡಮ್. ಹೌದು. ಹ್ಮ್.
ಇವೆಲ್ಲವೂ ಕೂಡ ಇವತ್ತಿನ ಯಂಗ್ ಜನರೇಷನ್ ಅಲ್ಲಿ ಕಾಣಿಸ್ತಾ ಇರುವಂತಹ ಪ್ರಾಬ್ಲಮ್ಸ್.
ಹೌದು ಮೇಡಮ್. ಎಲ್ಲ ಪರಿಸರವನ್ನು ನಾವು ಆಲ್ರೆಡಿ ನಾಶ ಮಾಡಿಬಿಟ್ಟಿದ್ದೀವಿ. ಕುಡಿಯೋ ನೀರು, ತಗೊಳ್ಳೋ ಗಾಳಿ, ಮಣ್ಣನ್ನು ಕೂಡ ನಾವು ಕಲುಷಿತ ಮಾಡಿರೋದ್ರಿಂದ ಅದು ನಮ್ಗೆ ಎಫೆಕ್ಟ್ ಕೊಡ್ತಾ ಇದೆ.
ಹೌದು
ಅದರಿಂದ ನಾವು ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಅವು ಒಂದು ಕಾಲಕ್ರಮೇಣವಾಗಿ ಅವುಗಳನ್ನು ಇಂಪ್ರೂವ್ ಮಾಡಬೇಕು.
ಹೌದು
ಬಟ್ ಆ ಒಂದು ಟೈಮಲ್ಲಿ ಏನಿದೆಯಲ್ಲ, ಈ ತರ ಒಂದು ಔಷಧಿ ರಹಿತ ಚಿಕಿತ್ಸೆ ಅಂತ ಏನು ಹೊಸ ಒಂದು ವರ್ಡ್ ಅನ್ನು ಕೇಳಿದೀವಿ ಇವತ್ತು, ಇದನ್ನ ನಾವು ಅಪ್ಲೈ ಮಾಡಿಕೊಂಡು ಜೊತೆಗೆ ನಮ್ಮ ಜೊತೆ ಇರೋರ್ಗೂ ಇದನ್ನ ಒಂದು ಪರಿಚಯವನ್ನು ಮಾಡಿಸ್ಬೇಕಿದೆ ಮೇಡಮ್. ಯಾಕಂದ್ರೆ ಇದ್ರದ್ದು ಪರಿಚಯ ತುಂಬಾ ಕಡಿಮೆ ಇದೆ.
ಹೌದು ಸರ್,
ಯಾಕಂತ ಹೇಳಿದ್ರೆ ಎಲ್ಲರೂ ಇಂಗ್ಲಿಷ್ ಮೆಡಿಸಿನ್ಗೆ ಮೊರೆ ಹೋಗಿರೋದ್ರಿಂದ ಇಂಥ ಒಂದು ಒಳ್ಳೆ ಒಂದು ಚಿಕಿತ್ಸೆಗಳು ಇದೆ. ಎಷ್ಟೋ ಜನ ಇಂಜೆಕ್ಷನ್ಗೆ ಭಯ ಪಡ್ತಾರೆ, ಹೌದಾ? ಇಲ್ಲಿ ಇಂಜೆಕ್ಷನ್ ಇಲ್ದೇನೆ ನಿಮ್ ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ಯಾಕೆ ನೀವು ಒಂದ್ಸರಿ ಬಂದು ಮೇಡಮ್ ಅವ್ರನ್ನ ಮೀಟ್ ಆಗಬಾರ್ದು?
ಇದು ನಾಡಿಸ್ವರ. ನಮ್ಮ ಗುರುಗಳಾದಂತಹ ಡಾಕ್ಟರ್ ಬಸವರಾಜ್ ಕೆ ಸರ್ ಅವರು ಇನ್ವೆಂಟ್ ಮಾಡಿರುವಂತಹ ನಾಡಿಸ್ವರ. ಇದು ಕೂಡ ನನ್ನ ಕ್ಲಿನಿಕಲ್ಲಿ ಲಭ್ಯವಿರುತ್ತದೆ. ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರಲ್ಲಿ ನಾಡಿಸ್ವರ ಕೂಡ ಲಭ್ಯವಿರುತ್ತೆ. ಈ ನಾಡಿಸ್ವರ ನಿಮಗೆ 8 ಟೈಪ್ ಆಫ್ ಟ್ರೀಟ್ಮೆಂಟನ್ನು ಕೊಡುತ್ತೆ. ಏನಪ್ಪ ಅಂದರೆ ಸಿಂಗಲ್ ಪಾಯಿಂಟ್ ಅಂತ ಕೊಡುತ್ತೆ, colour therapy, seed therapy, acupressure, pranayama, ಧ್ಯಾನ, ಹಾಗೆ ನಿಮಗೆ ಮುದ್ರಾವನ್ನು ಕೂಡ ಕೊಡುತ್ತೆ. ಅಕಾರ್ಡಿಂಗ್ ಟು ನಿಮ್ಮ ನಾಡಿಯ ಮಿಡಿತವನ್ನು ತೆಗೆದುಕೊಂಡು, ಅಂದರೆ ಇಲ್ಲಿ ನಿಮ್ಮ ನಾಡಿಯ ಮಿಡಿತವನ್ನು ತೆಗೆದುಕೊಂಡು ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಕ್ವೆಶನ್ನ ಕೇಳಿ, ಆ ಕ್ವೆಶನ್ಗೆ ನೀವು ಆನ್ಸರ್ ಮಾಡಿದ್ಮೇಲೆ ನಿಮಗೆ ನಿಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ಈ ದೋಷ ಬ್ಯಾಲೆನ್ಸ್ ಆಗಿದೆಯೋ ಇಲ್ಲೋ ಅಂತ ತೋರಿಸಿ, ನಂತರ ಪಂಚಭೂತಗಳಿಗೆ ರಿಲೇಟ್ ಮಾಡಿ 8 ಟೈಪ್ ಆಫ್ ಟ್ರೀಟ್ಮೆಂಟನ್ನು ಕೊಡುವಂತಹ ನಾಡಿಸ್ವರ ಕೂಡ ಇಲ್ಲಿ ಲಭ್ಯವಿರುತ್ತದೆ. ಬಸವರಾಜ್ ಸರ್ ಇನ್ವೆಂಟ್ ಆಗಿರುತ್ತದೆ. ಸೊ ಹಾಗಾಗಿ ಇದು ಇಲ್ಲಿ ಲಭ್ಯವಿರುತ್ತದೆ.
ನಿಮ್ಮ ಮೀಟ್ ಆಗ್ಬೇಕಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಜನ ಆಗಿರ್ಬೋದು ಅಥವಾ ನಮ್ಮ ಯೂಟ್ಯೂಬ್ ವೀಕ್ಷಕರಾಗಿರ್ಬೋದು, ಎಲ್ಲಿಗೆ ಬರ್ಬೇಕು ಮೇಡಮ್? ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಅಥವಾ ನಿಮ್ಮ ಈ ಲ್ಯಾಂಡ್ ಡೀಟೇಲ್ಸ್ನ ಶೇರ್ ಮಾಡಿ.
ಖಂಡಿತ ಸರ್, ನಾನು ಹಾವೇರಿಯಲ್ಲಿರ್ತೇನೆ. ಅಶ್ವಿನಿ ನಗರ ಫಸ್ಟ್ ಕ್ರಾಸ್ ಅಲ್ಲಿ ನನ್ನ ಈ ಕ್ಲಿನಿಕ್ ಇದೆ, ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ಅಂತ, under the guidance of Basava Acu Academy. Landmark ಬಂದ್ಬಿಟ್ಟು ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದ್ರಿ ಅಂತ ಹೇಳಿದ್ರೆ, ಬಸ್ಸಲ್ಲಿ ಬಂದ್ರೆ ಸ್ವಲ್ಪ ಹುಬ್ಳಿ ರೋಡಲ್ಲಿ ಮುಂದೆ ಬಂದು ಪಂಡಿತ ಹಾಸ್ಪಿಟಲ್ ಎದುರುಗಡೆ ಅಶ್ವಿನಿ ನಗರ ಫಸ್ಟ್ ಕ್ರಾಸಿಗೆ ಬರಬೇಕಾಗತ್ತೆ. ಭೈರವ ಸ್ಕ್ಯಾನ್ ಸೆಂಟರ್ ಇಂದ ಸೂರ್ಯನಾರಾಯಣ ಹಾಸ್ಪಿಟಲ್ಗೆ ಹೋಗುವಂತಹ ದಾರಿಯಲ್ಲಿ ಫಸ್ಟ್ ರೈಟ್ ಅನ್ನ ತಗೊಂಡ್ರೆ ಎರಡನೆಯ ಒಂದು ಬಿಲ್ಡಿಂಗ್ಗೆ ನನ್ನ ಕ್ಲಿನಿಕ್ ಆಗಿರುತ್ತೆ. ಇನ್ನು ಸೂರ್ಯನಾರಾಯಣ ಹಾಸ್ಪಿಟಲ್ ಇಂದ ಬಂದ್ರಿ ಅಂದ್ರೆ ಫಸ್ಟ್ ಲೆಫ್ಟ್ ನ ತಗೊಳ್ಬೇಕಾಗತ್ತೆ. ರೇಣುಕಾ ಕಣ್ಣಿನ ಹಾಸ್ಪಿಟಲ್ ಹತ್ರ ಬಂದ್ರು ಕೂಡ ಅಲ್ಲಿಂದ ತುಂಬಾ ನಿಯರ್ ಆಗುತ್ತೆ. ಇನ್ನು ಈ ಕಡೆ ಸಾಯಿಬಾಬಾ ಹಾಸ್ಪಿಟಲ್ ಬಂದ್ರು ಕೂಡ ಅಲ್ಲಿಂದ ನೀವು ಬರಬಹುದು. ಇದು ತುಂಬಾ ಬಸ್ ಸ್ಟ್ಯಾಂಡಿಗೆ ಹತ್ರ ಆಗಿರೋದ್ರಿಂದ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಬರಬಹುದು. ಓನ್ ವೆಹಿಕಲ್ ಅಲ್ಲಿ ಬರೋರು ಭೈರವ ಸ್ಕ್ಯಾನ್ ಸೆಂಟರ್ ಅಥವಾ ಸೂರ್ಯನಾರಾಯಣ ಹಾಸ್ಪಿಟಲ್ ಹತ್ರ ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಮೇಡಮ್, ನಿಮ್ಮ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಹೇಳಿದ್ರೆ ನಿಮ್ಮ ಫೋನ್ ನಂಬರ್ ನೀವು ಶೇರ್ ಮಾಡ್ಬೋದಾ?
ಖಂಡಿತ ಮಾಡ್ತೀನಿ ಸರ್.
ಓಕೆ ಮೇಡಮ್, ಹೇಳಿ.
ಓಕೆ, ನನ್ನ ಫೋನ್ ನಂಬರ್ 7353955536, ಇದು ಒಂದು ನಂಬರ್ ಆಗಿರುತ್ತೆ. ಇನ್ನೊಂದು ನಂಬರ್ 8884282793, ಇದೆರಡು ನನ್ನ ಫೋನ್ ನಂಬರ್ ಆಗಿರುತ್ತೆ. ಯಾವುದೇ ಸಮಯದಲ್ಲಿ ಕಾಲ್ ಮಾಡ್ಕೊಂಡು ಬರ್ಬೋದು. ಆದರೆ ಸಂಜೆ 7 ಗಂಟೆ ಮೇಲೆ ಕಾಲ್ ಮಾಡಬೇಡಿ, ಹಾಗೆ ಮಾರ್ನಿಂಗ್ 7 ಗಂಟೆಗಿಂತ ಮುಂಚೆ ಕಾಲ್ ಮಾಡಬೇಡಿ. ಆ್ಯಂಡ್ ನೀವು ಬರುವಾಗ ಕಾಲ್ ಮಾಡ್ಕೊಂಡೇ ಬರಬೇಕು, because ನಾನು ಆಯುಷ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತೀನಿ, ಯೋಗ ಟ್ರೈನರ್ ಆಗಿ. ನನ್ನದೇ ಆದಂತಹ ಯೋಗ ತರಗತಿಗಳಿದೆ ಮಾರ್ನಿಂಗ್ ಮತ್ತು ಈವ್ನಿಂಗ್. ನಾನು ಈ ಕ್ಲಿನಿಕಲ್ಲಿ ಮಧ್ಯಾಹ್ನದಿಂದ ಹೆಚ್ಚು ಸಿಗ್ತೇನೆ, ಮಾರ್ನಿಂಗು ಇರ್ತೇನೆ. ಇರುವಾಗ ನಾನು ನಿಮಗೆ ಡೀಟೇಲ್ಸನ್ನು ಆನ್ಲೈನಲ್ಲಿ ಶೇರ್ ಮಾಡಿರ್ತೇನೆ.
ಓಕೆ ಮೇಡಮ್, ನಮ್ಮ ಒಂದು ಯೂಟ್ಯೂಬ್ ವೀಕ್ಷಕರಿಗೆ ಹಾವೇರಿಯಲ್ಲಿ ಔಷಧಿ ರಹಿತ ಚಿಕಿತ್ಸೆ ಇದೆ ಅಂತ ಹೇಳ್ಬಿಟ್ಟು ಇವತ್ತಿಂದ ಆಲ್ಮೋಸ್ಟ್ ಗೊತ್ತಾಗುತ್ತೆ. ನೋಡೋಣ ಮೇಡಮ್, ತುಂಬ ಜನ ನನ್ನ ವಿಡಿಯೋಗಳನ್ನ ನೋಡಿಕೊಂಡು ನಿಮಗೆ ಕಾಲ್ ಮಾಡ್ಬೋದು. ನಿಮ್ಮ ಆಫೀಸ್ಗೆ ವಿಸಿಟ್ ಕೂಡ ಮಾಡ್ಬೋದು. ನೀವೆಲ್ಲ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತೀರಾ ಅಂತ ಹೇಳಿ ನಾನು ಕೂಡ ಬಯಸ್ತೀನಿ. ಇದೇ ತರ ಒಂದು ಒಳ್ಳೆ ಒಳ್ಳೆ ಹಾವೇರಿಯಲ್ಲಿ ಇರ್ತಕ್ಕಂಥ ಮಾಹಿತಿಗಳಾಗಿರ್ಬೋದು. ಮೇಡಮ್ ಅವರು ಯೋಗ ಟ್ರೈನರ್ ಕೂಡ ಆಗಿದ್ದಾರೆ. ಅವ್ರು ಯೋಗ ಕ್ಲಾಸಸ್ಗಳನ್ನು ಕೂಡ ಕಂಡಕ್ಟ್ ಮಾಡ್ತಾರೆ. ಯಾರಿಗಾದ್ರೂ ನಿಮಗೆ ಯೋಗದ ಒಂದು ಅವಶ್ಯಕತೆ ಇದ್ದಲ್ಲಿ ಯೋಗ ಮಾಡಿ ನಿರೋಗಿಯಾದ ಅಂತ ಹೇಳಿ ಒಂದು ಮಾತಿದೆ. ಆ ಒಂದು ಮಾತನ್ನ ನೀವು ಎಷ್ಟೋ ಜನರಿಗೆ ಇರುತ್ತೆ ಯೋಗ ಮಾಡ್ಬೇಕಂತ ಹೇಳಿ, ಒಳ್ಳೆ ಟ್ರೈನರ್ ಸಿಕ್ಕಿರಲ್ಲ, ನಿಮ್ಗೊಂದು ಟೈಮಿಂಗು ಕೂಡ ಸೆಟ್ ಆಗಿರಲ್ಲ. ಮೇಡಮ್ ಮಾರ್ನಿಂಗ್ ಮತ್ತೆ ಈವ್ನಿಂಗು ಎರಡು ಟೈಮಲ್ಲೂ ಯೋಗಗಳನ್ನು ಹೇಳ್ಕೊಡೋದ್ರಿಂದ ನೀವು ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಒಂದು ಏಜ್ಡ್ ಪರ್ಸನ್ ಆಗಿರ್ಬೋದು, ಅವರು ಇವರು ಸರ್ಟಿಫೈಡ್ ಟ್ರೈನರ್ ಆಗಿರೋದ್ರಿಂದ ತಾವುಗಳು ಇವರ ಒಂದು ಗೈಡೆನ್ಸ್ ಅಲ್ಲಿ ಯೋಗವನ್ನು ಕೂಡ ಮಾಡ್ಬೋದು ಅಂತ ಹೇಳಿ ಹೇಳ್ತೀನಿ. ಮೇಡಮ್, ಇಷ್ಟೊತ್ತು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಿಮ್ಮ ಯೋಗ ರಹಿತ ಚಿಕಿತ್ಸೆ ಬಗ್ಗೆ, ಆಮೇಲೆ ನಮ್ಮ ಹಾವೇರಿ ಸುತ್ತಮುತ್ತನೇ ಇದೊಂದು ಅವೈಲೇಬಲ್ ಇದೆ. ಎಷ್ಟೋ ಜನ ಹೋಗ್ತಾರೆ, ತುಂಬಾ ಕೇರಳಕ್ಕೆ ಹೋಗಿ ಬರ್ತಾರೆ, ಅಥವಾ ಹರಿಹರ ಆ ಸೈಡು, ದಾವಣಗೆರೆ ಅಥವಾ ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿ ಒಂದೊಂದು ವಾರ ಇದ್ದು ಬರ್ತಾರೆ. ಬಟ್ ನಮ್ಮ ಹಾವೇರಿಯಲ್ಲಿ ಇದೊಂದು ಇದೆ ಅಂತ ಹೇಳ್ಬಿಟ್ಟು ನೀವು ಹೇಳ್ಕೊಟ್ಟಿದ್ದೀರಾ. ತುಂಬಾ ಧನ್ಯವಾದಗಳು madam.
Thank you sir, thank you.